ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು Reception vlog ಗೆ ಎಲ್ಲರಿಗೂ welcome. And ತುಂಬ ದಿನ ಆದಮೇಲೆ ಈ ವ್ಲಾಗ್ನ ಹಾಕ್ತಾ ಇದ್ದೀನಿ. ರಿಸೆಪ್ಷನ್ ಇದ್ದಿದ್ದು ಬಂದು ಆಲೂರು ವೀರಶೈವ ಕಲ್ಯಾಣ ಮಂಟಪದಲ್ಲಿ. ನೀವು ನೋಡ್ತಿರ್ಬೋದು ಹುಡುಗ ಹುಡುಗಿ ಯಾವ ರೀತಿ ರೆಡಿ ಆಗಿದ್ರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಪ್ರೀವಿಯಸ್ ವ್ಲಾಗ್ಸಲ್ಲಿ ನಾನು ಮ್ಯಾರೇಜ್ ವ್ಲಾಗ್ಸ್ ಏನೇನೆಲ್ಲ ಇತ್ತು ಅದನ್ನು ಹಾಕಿದ್ದೀನಿ. ಹೋಪ್ ನೀವೆಲ್ಲ ನೋಡಿದ್ದೀರಾ ಅಂತ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ಒಂದ್ಸಲ. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಾನು, Reception vlog ಕೂಡ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಆ ವ್ಲಾಗ್ ಕೂಡ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ವೀಡಿಯೋಸು ನಾನು ಏನೇನಂದೆ ವ್ಲಾಗ್ ಮಾಡಿದ್ದೆ ಅದೆಲ್ಲ ಡಿಲೀಟ್ ಆಗೋಯ್ತು. ಅದು ಯಾವ ರೀತಿ ಡಿಲೀಟ್ ಆಯಿತು ಅಂತ ನನಗೆ ಗೊತ್ತಿಲ್ಲ. ಸೊ ಆ ಒಂದು ವ್ಲಾಗ್ನ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ವ್ಲಾಗು. ಸೊ ನಾನು ಇದೊಂದು ರೆಡ್ ಕಲರ್ ಸ್ಯಾರಿ ಹಾಕಿದ್ದೆ, ಶಿಲ್ಲು ಬಂದು ಲಂಗ ದಾವಣಿ ಹಾಕಿದ್ಲು. ಸೊ ಇವಾಗ ನನ್ನ ಹತ್ರ ಏನೇನೆಲ್ಲ ಫೋಟೋಸ್ ಅಥವಾ ಚಿಕ್ಕ ಚಿಕ್ಕದ ವಿಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು ಅದನ್ನೆಲ್ಲ ಯೂಸ್ ಮಾಡಿ ಈ ಒಂದು ಸ್ಮಾಲ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅಂದರೆ ಮಿನಿ ವ್ಲಾಗ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಹೆಂಗೆಂಗಿತ್ತು ಇವತ್ತಿನ ದಿನ ಅಂತ ಹೇಳಿ ನೋಡೋಣ. Come, let's go.
Guys, sweet ಬಂದು ಬೇಣಿ ಮತ್ತೆ ಬಾದಾಮ್ ಮಿಲ್ಕು, ಉಪ್ಪಿನಕಾಯಿ, ಉಪ್ಪು, ಡ್ರೈ ಫ್ರೂಟ್ಸ್ ಪಾಯಸ, ಮತ್ತೆ ಇದು ಕಾರ್ನ್ ಕಬಾಬು, ಪಲ್ಯ, ಮತ್ತೆ ಸ್ವೀಟ್ ಕಾರ್ನು, ಇದು ಪೈನಾಪಲ್ ಸ್ವೀಟು. ಇದಿಷ್ಟು ಇವಾಗ ಸದ್ಯಕ್ಕೆ. ನೆಕ್ಸ್ಟ್ ಇನ್ನೇನೇನಿರುತ್ತೆ ಅಂತ ತೋರಿಸ್ತೀನಿ. ನಮ್ಮ ಅಮ್ಮ ಎಲ್ಲ ತಿಂದೇ ಬಿಟ್ರು ಆಲ್ರೆಡಿ, ನಾನಿನ್ನೂ ತಿಂದಿಲ್ಲ. ಬನ್ನಿ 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 ಬನ್ನಿ. ಬರಲ್ವಂತೆ, ಬನ್ನಿ.
ಗೈಸ್, ಫೈನಲಿ ರಿಸೆಪ್ಷನ್ ಮುಗೀತು. ಮನೆಗೂ ಕೂಡ ಬಂದ್ವಿ. ಊಟನೂ ಚೆನ್ನಾಗಿತ್ತು. ಬಟ್ ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗಲಿಲ್ಲ. ಜನ ಜಾಸ್ತಿ ಇದ್ದಿದ್ದರಿಂದ ಬೇಗ ಬೇಗ ಎದೋಳಿ ಎದೋಳಿ ಅಂತ ಇದ್ರು. ಊಟನೂ ಚೆನ್ನಾಗಿತ್ತು. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಬ್ಯಾಂಗ್ಳೂರು ಹೊರಡಬೇಕು. ಆ್ಯಂಡ್ ಇವಾಗ ಡ್ರೆಸ್ ಚೇಂಜ್ ಮಾಡಿ ಬ್ಯಾಂಗ್ಳೂರಿಗೆ ಹೋಗೋಕ್ಕೆ ರೆಡಿ ಆಗಬೇಕು.
ರಿಸೆಪ್ಷನ್ ಎಲ್ಲ ಮುಗೀತು, ಇವಾಗ ಊರಿಗೆ ಬಂದಿದ್ದೀವಿ. ಸೊ ಹುಡುಗಿ ಕಡೆಯವರು ಯಾರ್ಯಾರೆಲ್ಲ ಬಂದಿದ್ರು ಅವರು ಕೂಡ ಇಲ್ಲಿಗೆ ಊರಿಗೆ ಬಂದಿದ್ದೀವಿ. ಈಗ ಇಲ್ಲಿ ಹುಡ್ಗನ ಮನೆ ಹತ್ರ ಅವರಿಗೆ ಕೆಲವು ಶಾಸ್ತ್ರಗಳಿರುತ್ತಲ್ಲ ಅದನ್ನೆಲ್ಲ ಮಾಡಿ ಒಳಗಡೆ welcome ಮಾಡ್ತಿದ್ದಾರೆ. ಬನ್ನಿ ಏನೇನಾಗುತ್ತೆ ಅಂತ ತೋರಿಸ್ತೀವಿ.
ಯಶೋಣ್ಣ ಪ್ರಖ್ಯಾತಿ ಯಶೋಣ್ಣ ಮತ್ತೆ ಅವರು ಅನುಷತ್ಗೆ.
ಹಣ್ಣು ಹೂವು. ಹಣ್ಣು ಹೂವು, ಹಣ್ಣು ಹೂವು ಎಲ್ಲ ತರ.
ಕಾಫಿ ರೆಡಿ ಆಗ್ತಿದೆ ನನ್ನ.
ಕಾಫಿದಲ್ಲಿ ಆಂಟಿ ಇರಿ. ಮಂಜು, ಮಿಸ್ ಮಮತಾ ಕಮಲಾಕ್ಷಿ ಅಲಿಯಾಸ್ ಮಂಜು ಅವರು. ಸಾಕು ಆಂಟಿ. ಆಂಟಿ ಮಾಡಿರೋ ಕಾಫಿ ಸಕ್ಕತ್ತಾಗಿದೆ, Smell super ಆಗಿದೆ.
Filter coffee.
ಇನ್ನೊಂದು ಲೋಟ ಕೊಡಿ, ಹಾಕೋಣ ಈ ಕಡೆ ಲೋಟಕ್ಕೆ. ನಾನ್ ಕಾಫಿ ಹಾಕಕ್
ನೀನೊಂದ್ಸಲ ನೋಡಿ ಬೇಕಾದ್ರೆ ಯಾರಾದ್ರೂ. ಎಷ್ಟು ಕೊಡ್ರಪ್ಪ, ಎಷ್ಟು ಒಂದ್ಸಲ ನೋಡ್ರಿ ಅವ್ರ ಕಡೆ ಕೊಡೋದು.
ಬಾಯ್ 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 ಮಾಯಮ್ಮ.
ಮೊದ್ಲು ಹೋದ ತಕ್ಷಣ ತಲೆಗೆ ಎಣ್ಣೆ ಹಾಕೊಳ್ಳಿ.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಇವಾಗ ಚನ್ನರಾಯಪಟ್ಟಣ ಹತ್ತತ್ರ ಇದೀವಿ. ಸಖತ್ ಬೇಜಾರಾಯಿತು, ಹಂಗಾಗಿ ಏನು ವ್ಲಾಗ್ ಮಾಡೋಕ್ಕೆ ಹೋಗ್ಲಿಲ್ಲ. ಬೇಬಿ ಕೂಡ ನೋಡಿ ಇಲ್ಲಿ ಫುಲ್ಲು ಸ್ಯಾಡಾಗಿ ಕೂತಿದ್ದಾಳೆ. ಅದು ಒಂದು 3-4 ಡೇಸ್ ಒಟ್ಟಿಗೆ ಎಲ್ಲರೂ ಇದ್ವಲ್ಲ, ಫಂಕ್ಷನಲ್ಲಿ ಎಲ್ಲರೂ ಸಿಕ್ಕಿದ್ರು, ಅದೊಂದು ಎಂಜಾಯ್ಮೆಂಟ್ ಇತ್ತಲ್ಲ. ಸೊ ಸಡನ್ನಾಗಿ ಈಗ ಹೋಗೋವಾಗ ಅಫ್ಕೋರ್ಸ್ ಬೇಜಾರಾಗೇ ಆಗತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಶಿಲ್ಲು ಕೂಡ ಅಳ್ತಿದ್ಲು, ಹಾಗೆ ನಮಗೂ ಕೂಡ ಅವಳು ಬಂದ್ಬಿಡ್ತು.
ಸನ್ಸೆಟ್ ಆಗ್ತಿರೋದು ನೋಡಿ ಎಷ್ಟು ಚೆನ್ನಾಗಿದೆ, ಬಟ್ ಕ್ಲೀನಾಗಿ ಕಾಣಿಸ್ತಿಲ್ಲ. ನಾನು ಸೌತೆಕಾಯಿ ತಿಂತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ಕಟ್ ಮಾಡಿಸ್ಕೊಂಡಿದ್ದೀನಿ. ಅವರು ಅಲ್ಲಿ ತಿಂತಿದ್ದಾರೆ. ಬೇಬಿ ಮಲಗಿದ್ದಾಳೆ, ಬೇಡ ಅಂದ್ಲು, ಬೇಜಾರಾಗ್ಬಿಟ್ಟಿದೆ ನೋಡು.
ಸೊ ಫೈನಲಿ ಇವಾಗ ಡಿನ್ನರಿಗೆ ಅಂತ ಇಲ್ಲಿ ಚಾಮುಂಡಿ ಡಾಬಾ ಅಂತ ಇದೆ, ಆನ್ the way ಅಲ್ಲಿ ಸ್ಟಾಪ್ ಮಾಡಿದ್ವಿ. ಇಲ್ಲಿ ಫುಡ್ ಚೆನ್ನಾಗಿರುತ್ತೆ ಅಂದ್ರು, ಹಾಗಾಗಿ ಡಾಬಾದಲ್ಲಿ ಒಂದ್ಸಲ ಟೇಸ್ಟ್ ಮಾಡೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ವಿ. Come, let's have food and let's start journey.
Egg rice, ಅದೇನೋ ದಾಲ್ ಕಿಚಡಿ, ಎಗ್ ಚಿಲ್ಲಿ, ಸಲಾಡ್ಸ್, ಮೊಸರು ಬಜ್ಜಿ. ಮೊಸರು ಬಜ್ಜಿ ತಗೊಳ್ಳಿ. ಎಷ್ಟು ಚೆನ್ನಾಗಿದೆಯಾ ನೋಡ.
ಊಟ ಆ್ಯಕ್ಚುಲಿ ಚೆನ್ನಾಗಿತ್ತು, ಇಷ್ಟ ಆಯಿತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ಊಟ ಮಾಡಿಕೊಂಡು ಹೊರಟ್ವಿ. ಆ್ಯಂಡ್ ನನ್ನ ಬ್ರದರು ಅಲ್ಲಿ ಗೊರಗುಂಟೆ ಪಾಳ್ಯದಲ್ಲೇ ಅಲ್ಲಿ ಡ್ರಾಪ್ ಮಾಡಿದ್ವಿ ಅವನನ್ನು. ಅವನು ಆ ಕಡೆ ರೂಟ್ ಹೋಗ್ಬೇಕಿತ್ತು, ಸುಂಕದಕಟ್ಟೆ ಆ ಸೈಡು. ಹಾಗಾಗಿ ಅವನಲ್ಲೇ ಇಳ್ಕೊಂಡ. ನಾವಿವಾಗ ನಮ್ಮ ಮನೆಗೆ ಹೋಗ್ತಾ ಇದ್ವಿ. ಸೊ ನಾಳೆ ಬೇಬಿಗೆ ಸ್ಕೂಲ್ ಇದೆ. ಬೇಜಾರಂತೂ ಇನ್ನೂ ಹೋಗೇ ಇಲ್ಲ. 1-2-3 ಡೇಸ್ ಬೇಕಾಗುತ್ತೆ ಅದರಿಂದ ಹೊರಗಡೆ ಬರೋಕ್ಕೆ. ಬೇಬಿ ಅಂತೂ ಫುಲ್ಲು ಒಂದು 3-4 ದಿನ ಚೆನ್ನಾಗಿ ಆಟ ಆಡ್ಬಿಟ್ಲು ಎಲ್ಲರ ಜೊತೆ. ಇವಾಗ ಅವಳಿಗೆ ಫುಲ್ ಸ್ಯಾಡ್ ಆಗಿದ್ದಾಳೆ, ಅವಳಿಗೂ ಕೂಡ ಸಖತ್ ಬೇಜಾರು, ತುಂಬ ಹೊತ್ತು ಅಳ್ತಾನೆ ಇದ್ಲು. ಸೊ ಎನಿವೇಸ್ 1-2-3 ಡೇಸಲ್ಲಿ ಸರಿ ಹೋಗ್ತಾಳೆ ಅವಳು, ನಾನು ಇಬ್ರು ಕೂಡ. ಆ್ಯಂಡ್ ಇವಾಗ ಸ್ವಲ್ಪ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಬೇಕು, ಯಾಕೆಂದರೆ ಬೇಬಿಗೆ ನಾಳೆ ಸ್ಕೂಲ್ ಇರೋದ್ರಿಂದ ಲಂಚ್ ಅಂದರೆ ಸ್ನ್ಯಾಕ್ಸಿಗೆಲ್ಲ. ಸೊ ಅದನ್ನೆಲ್ಲ ತಗೊಂಡು ಮನೆಗೆ ಹೋಗಬೇಕು. ಹೋಪ್ ನಿಮಗೆ ಈ ಒಂದು ಮಿನಿ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ please like, share, comment and subscribe to my channel. And thank you for watching this vlog.
ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until then, keep watching and keep supporting me. Take care. Bye bye.